ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತ ರಷ್ಯಾ ರಕ್ಷಣಾ ಸಹಕಾರಕ್ಕೆ ದೊಡ್ಡ ಬೂಸ್ಟ್ ಸಿಕ್ಕಿದೆ. ರಷ್ಯಾ ಅಧಿಕಾರಿಗಳು ತಿಳಿಸಿದಂತೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HALನ ನಾಸಿಕ್ ಫೆಸಿಲಿಟಿ ಘಟಕದಲ್ಲಿ ಇದುವರೆಗೂ 220ಕ್ಕೂ ಹೆಚ್ಚು Su-30 MKI ಯುದ್ಧ ವಿಮಾನಗಳನ್ನು ತಯಾರಿಸಿರುವ ಈ ತಾಣ ಈಗ ಐದನೇ ಪೀಳಿಗೆಯ su57E stealth fighter jet assembly ಪ್ರಾರಂಭಿಸಲು ಕೇವಲ ಅತಿ ಸಣ್ಣ ಬದಲಾವಣೆಗಳೇ ಸಾಕು ಎಂದು ತಿಳಿಸಿದೆ. ಸುಖೋಯ್ JSC ಹೇಳುವುದೇನೆಂದರೆ, ಒಮ್ಮೆ ಭಾರತ ರಷ್ಯಾ ನಡುವೆ ಒಪ್ಪಂದಕ್ಕೆ ಸಹಿಯಾದರೆ ಒಂದು ವರ್ಷದೊಳಗೆ ನಾಸಿಕ್ನಲ್ಲಿ ಉತ್ಪಾದನೆ ಪ್ರಾರಂಭವಾಗಬಹುದು. ಇತ್ತೀಚಿನ ಮೂಲಸೌಕರ್ಯ ಬಳಸಿಕೊಂಡೇ ಇದು ಸುಲಭವಾಗಿ ಮೇಕ್ ಇನ್ ಇಂಡಿಯಾ ರೂಪದಲ್ಲಿ ಜಾರಿಗೆ ಬರಲಿದೆ. ಈ ವಿಮಾನದ ಹೃದಯವಾಗಿರುವ AL-41F1S engine ಅನ್ನು HALನ ಕೋರಾಪುಟ್ ಇಂಜಿನ್ ವಿಭಾಗವೇ ಕಚ್ಚಾ ವಸ್ತುಗಳಿಂದಲೇ ನಿರ್ಮಿಸಬಹುದಾಗಿದೆ. ಇದು ಭಾರತಕ್ಕೆ ಭಾರೀ ತಂತ್ರಜ್ಞಾನದ ಹಸ್ತಾಂತರ, ಟೆಕ್ನಾಲಜಿ ಟ್ರಾನ್ಸ್ಫರ್ ನೀಡುವುದರ ಜೊತೆಗೆ IAFಗೆ ತ್ವರಿತಗತಿಯಲ್ಲಿ ಯುದ್ಧ ವಿಮಾನಗಳ ಪೂರೈಕೆಗೆ ಸಾಧ್ಯವಾಗುತ್ತದೆ. ಈ ಸುದ್ದಿ ಹೊರಬಂದಿರುವ ಸಮಯ ಬಹಳ ಮುಖ್ಯವಾಗಿದೆ. ಏಕೆಂದರೆ ಭಾರತ ಈಗಾಗಲೇ ರಷ್ಯಾದಿಂದ ಎರಡು ಸ್ಕ್ವಾಡ್ರನ್ಗಳು, 36ರಿಂದ 40 ಜೆಟ್ಗಳು ಫ್ಲೈ ಅವೇ ರೂಪದಲ್ಲಿ ಪಡೆಯುವ ಬಗ್ಗೆ ಚಿಂತನೆ ನಡೆಸುತ್ತಿದೆ. ಇದರ ನಂತರ 3ರಿಂದ 5 ಸ್ಕ್ವಾಡ್ರನ್ಗಳನ್ನು ನಾಸಿಕ್ನಲ್ಲಿ ಸ್ಥಳೀಯವಾಗಿ ನಿರ್ಮಿಸುವ ಯೋಜನೆಯೂ ಇದೆ. ಇದರಿಂದ ರಾಫೇಲ್ ಮತ್ತು Su-30 MKIಗಳಿಗೆ ಪೂರಕವಾಗಿ ತಾತ್ಕಾಲಿಕ ಪರಿಹಾರ ಸಿಗುತ್ತದೆ. ಜೊತೆಗೆ ಸ್ವದೇಶಿ AMCA fighter ಬರುವವರೆಗೂ ಅದರ ಮಧ್ಯಂತರ ಅಂತರವನ್ನು ತುಂಬುತ್ತದೆ. ನಾಸಿಕ್ ಪ್ಲಾಂಟ್ 1964ರಿಂದಲೇ ಕಾರ್ಯನಿರ್ವಹಿಸುತ್ತಿದೆ. ರಷ್ಯಾದ ಹಲವು ಯುದ್ಧ ವಿಮಾನಗಳನ್ನು ಲೈಸೆನ್ಸ್ ಅಡಿಯಲ್ಲಿ ನಿರ್ಮಿಸಿದೆ. ಈಗಾಗಲೇ Su-30 MKI air frame ತಯಾರಿಕೆಯ ಅನುಭವವಿರುವ ಕಾರಣ Su-57Eಗಾಗಿ ಬೇಕಾದ ಬದಲಾವಣೆ ಕೇವಲ 30ರಷ್ಟು ಮಾತ್ರ. ಮುಖ್ಯವಾಗಿ ಏವಿಯಾನಿಕ್ಸ್ ಬೇ ವಿಭಾಗ ಮತ್ತು ಸ್ಟೆಲ್ತ್ ಕಾಂಪೋಸಿಟ್ ಪ್ಯಾನೆಲ್ಗಳಿಗೆ ಬೇಕಾದ ಸಾಧನಗಳೇ ಅಷ್ಟೇ. ರಷ್ಯಾದ ಪ್ರತಿನಿಧಿಯೊಬ್ಬರು ಹೇಳಿದಂತೆ, ಬದಲಾವಣೆಗಳು ತಿಂಗಳುಗಳ ವಿಷಯವಷ್ಟೇ, ವರ್ಷಗಳಲ್ಲ. ಇತ್ತೀಚೆಗೆ ಸೆಪ್ಟೆಂಬರ್ನಲ್ಲಿ ರಷ್ಯಾದ ನಿಯೋಗ ನಾಸಿಕ್ ತಾಣವನ್ನು ಪರಿಶೀಲಿಸಿದೆ. ಅವರು 2027ರಲ್ಲಿ ಮೊದಲ ಫ್ಲೈವೇ su57E ಭಾರತಕ್ಕೆ ಬರಲಿದೆ. ಅದರ ನಂತರ ನಾಸಿಕ್ನಲ್ಲಿ ನಿರ್ಮಾಣವಾಗುವ ಜೆಟ್ಗಳಲ್ಲಿ ಶೇಕಡ 50ರಿಂದ 60ರಷ್ಟು ಸ್ಥಳೀಯೀಕರಣ ಇರುತ್ತದೆ. ಅದರಲ್ಲಿ ನಮ್ಮದೇ ಉತ್ತಮ್ AESA radar ಕೂಡ ಅಳವಡಿಸಬಹುದಾಗಿದೆ. ಇದು HAL ಈಗಾಗಲೇ ಸಾಧಿಸಿರುವ ಶೇಕಡ 60ರಷ್ಟು ಸ್ಥಳೀಯೀಕರಣದ Su-30 MKI ಮಾದರಿಯನ್ನು ಹೋಲುತ್ತದಾದರೂ ಈ ಬಾರಿ ಇನ್ನಷ್ಟು ಅಪ್ಗ್ರೇಡ್ ಆಗಿರಲಿದೆ. ಉದಾಹರಣೆಗೆ Super 30 upgrade pack, AESA radar ಮತ್ತು r37m missile ಸಾಮರ್ಥ್ಯಗಳೊಂದಿಗೆ.
ಪ್ರೆಸಿಡೆಂಟ್ ಪುಟಿನ್ ಅವರ ಭಾರತ ಭೇಟಿಯ ವೇಳೆ ಪ್ರಾಥಮಿಕ ಹಂತಕ್ಕೆ ಹಸಿರು ನಿಶಾನೆ ಸಿಕ್ಕಿದೆ. ಒಪ್ಪಂದದ ಮೌಲ್ಯ ಸುಮಾರು 7ರಿಂದ 10 ಬಿಲಿಯನ್ ಡಾಲರ್. ಆದರೆ ರಷ್ಯಾ ಪಿಚ್ ಪ್ರಕಾರ ಇದು 126 ಜೆಟ್ಗಳವರೆಗೆ ವಿಸ್ತರಿಸಬಹುದಾಗಿದೆ. ಇದು ಭಾರತೀಯ ವಾಯುಪಡೆಯ 31 ಸ್ಕ್ವಾಡ್ರನ್ಗಳನ್ನು ಸ್ಯಾಂಕ್ಷನ್ಡ್ 42 ಸ್ಕ್ವಾಡ್ರನ್ ಗುರಿಯ ಕಡೆ ತಳ್ಳಲು ಸಹಾಯಕವಾಗುತ್ತದೆ. ಇನ್ನೊಂದೆಡೆ HALನ ಕೋರಾಪುಟ್ ಇಂಜಿನ್ ವಿಭಾಗವು ಬೃಹತ್ ಪಾತ್ರ ವಹಿಸಲಿದೆ. 1964ರಿಂದ ಮಿಗ್-21 ಇಂಜಿನ್ಗಳಿಂದ ಶುರು ಮಾಡಿ ಈಗ ವರ್ಷಕ್ಕೆ 61ಕ್ಕೂ ಹೆಚ್ಚು AL-31FP ಇಂಜಿನ್ಗಳು ತಯಾರಿಸುತ್ತಿರುವ ಈ ಘಟಕ ಮುಂದಿನ ದಿನಗಳಲ್ಲಿ AL-41F1S thrust vectoring turbofan ಇಂಜಿನ್ಗಳನ್ನು ಸ್ವದೇಶದಲ್ಲೇ ತಯಾರಿಸಲು ಸಜ್ಜಾಗಿದೆ. ಈ ಇಂಜಿನ್ 147 ಕಿಲೋ ನ್ಯೂಟನ್ ಥ್ರಸ್ಟನ್ನು ನೀಡುತ್ತದೆ ಮತ್ತು ಮ್ಯಾಕ್ 1.6 ವೇಗದಲ್ಲಿ ಸೂಪರ್ ಕ್ರೂಸ್ ಸಾಮರ್ಥ್ಯ ಹೊಂದಿದೆ. ರಷ್ಯಾದ ಅಧಿಕಾರಿಗಳ ಪ್ರಕಾರ ಈ ಇಂಜಿನ್ಗೆ ಶೇಕಡ 80ಕ್ಕಿಂತ ಹೆಚ್ಚು ಟೆಕ್ನಾಲಜಿ ಟ್ರಾನ್ಸ್ಫರ್ ಅನ್ನು ನೀಡಲಾಗುತ್ತದೆ. ಅದರಲ್ಲಿ single crystal blades, FADC control system ಸೇರಿದಂತೆ ಎಲ್ಲವನ್ನೂ ಒಳಗೊಂಡಿದೆ. 2018ರಲ್ಲಿ FGFA ಯೋಜನೆ ಸ್ಟೆಲ್ತ್ ಕೊರತೆಯಿಂದ ಕೈ ಬಿಟ್ಟಿದ್ದರೂ ಈಗ ರಷ್ಯಾ ತನ್ನ ಹೊಸ ಆಫರ್ನೊಂದಿಗೆ ಮರುಪ್ರವೇಶ ಮಾಡಿದೆ. 2025ರಿಂದಲೇ ಕೋರಾಪುಟ್ನಲ್ಲಿ 5,000 ಕೋಟಿ ಹೂಡಿಕೆ ಮಾಡಿ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಿಸಲಾಗುತ್ತಿದೆ. 2028ರ ವೇಳೆಗೆ ವರ್ಷಕ್ಕೆ 20ರಿಂದ 25 AL-41F1S ಇಂಜಿನ್ಗಳನ್ನು ತಯಾರಿಸುವ ಗುರಿ ಇಟ್ಟಿದ್ದಾರೆ. ಇದು ನಾಶಿಕ್ ಪ್ಲಾಂಟ್ನ ಉತ್ಪಾದನೆಗೆ ಪರ್ಫೆಕ್ಟ್ಲಿ ಸಿಂಕ್ ಆಗಿ ಇಂಪೋರ್ಟ್ ಅವಲಂಬನೆ ಕಡಿಮೆ ಮಾಡಲಿದೆ, ವಿಶೇಷವಾಗಿ ಕ್ಯಾಟ್ಸಾ ನಿರ್ಬಂಧಗಳ ಸನ್ನಿವೇಶದಲ್ಲೂ ಕೂಡ. ಒಟ್ಟಾರೆ ಈ ಯೋಜನೆ ಕಾರ್ಯಗತವಾದರೆ ಭಾರತ ತನ್ನ ವೈಮಾನಿಕ ಶಕ್ತಿಯನ್ನು su-57E stealth ಫೈಟರ್ಗಳ ಮೂಲಕ ಭಾರೀ ಮಟ್ಟದಲ್ಲಿ ವಿಸ್ತರಿಸಲು ಸಾಧ್ಯವಾಗುತ್ತದೆ. ಸ್ವದೇಶಿ AMCA ಬರಲು ಇನ್ನೂ ಕೆಲವು ವರ್ಷಗಳಿರುವ ಕಾರಣ ಇದು ಮಧ್ಯಂತರ ಹಂತದಲ್ಲಿ IAFಗೆ ಗೇಮ್ ಚೇಂಜರ್ ಆಗಬಹುದು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.